ಮುಂಜಾನೆಯ ತಂಪಿನ ಕಿರಣಗಳಿಗೆ ಗರಬಿಟ್ಟು ನಿಂತಿರುವ ಏನಿವಳ ಸೌಂದರ್ಯ! ಆಹಾ ಆಹಾ, ಅಂದಾಗ ಇವಳ ಸೌಂದರ್ಯ ಸವಿಲೇಬೇಕು.
ಏ, ಯಾರೋ ನೀನು? ಒಮ್ಮೆಲೆ ಗೂಳಿ ನುಗ್ಗಿದ ಹಾಗೆ ನುಗ್ಗಿ ಒಂಟಿ ಹೆಣ್ಣಿನ ಜೊತೆ ಈ ರೀತಿ ವರ್ತಿಸ್ತಾ ಇರುವಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರ English name to her the king, Hindi ನಾಮ್ ಸೆ ಜಮೀನ್ ಕಾರಸ್. ಏನಂದೆ? ಯಾರೋ ನಾನು? ಈ ಊರಿನ ಗರ್ಭ ಶ್ರೀಮಂತ, ಆ ಜಯರಾಜನ ಆತ್ಮೀಯ ಗೆಳೆಯ. ಇಂದು ನಿನ್ನಂತ ಎಣ್ ಒಂಟಿಯಾದ ಹೆಣ್ಣಿನ ರಸ ತುಂಬಿದ ಎಣ್ಣೆ ವಾಸನೆಗೆ ಮನಸೋತು ಬಂದಿವ ರಸಿಕ ನಾನು. ಸುವಾಸನೆ ಬೀರುತ್ತಿರುವಾಗ ನಿನ್ನೊಂದಿಗೆ ಸರಸನಾಡಲ ಬಂದಿದ್ದು ತಪ್ಪ?
ಇದು ತಪ್ಪಲ್ಲ ಮಿಸ್ಟರ್. ನಾಯಂತೆ ಚಪ್ಪಲಕ್ಕೆ ಬಾಯಿ ತೆರೆದಿರುವಲ್ಲ, ಅದು ತಪ್ಪು. ನಡು ರಸ್ತೆಯಲ್ಲಿ ಒಂಟಿ ಹೆಣ್ಣನ್ನು ತಡವಿದ್ದೆ ಆದ್ರೆ ನೋಡುವ ಜನ ಬಂದು ಚಪ್ಪಲಿ ತಗೊಂಡು ಹೊಡೆಯುತ್ತಾರೆ, ಎಚ್ಚರವಾಗಿರು.
ಲೇ ಹುಚ್ಚ ಎಣ್ಣೆ! ನೋಡುವ ಜನರು ಚಪ್ಪಲಿ ನಡೆಯೋ ಕಾಲ ಅಲ್ಲದು, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕಾಣದಂತೆ ನಟಿಸುವ ನರಸತ್ತನ ಮದ್ದರ ಕಾಲ. ಅಂದಾಗ ಎಚ್ಚರದ ಮಾತು ಹೇಳಿದರೆ ಹುಚ್ಚನಂತ ಓಡಿ ಹೋಗುತ್ತಾನಂತ ತಿಳ್ಕೊಂಡ್ರೆ ಹುಚ್ಚ ಎಣ್ಣೆ ನನ್ನ ಮನೆಯಲ್ಲಿ ಉರಿತಿರೋದು ಪ್ರೇಮದ ವಿರಹದ ವಿಗ್ರಹ. ಮತ್ತಿಷ್ಟು ಕಿಚ್ಚಾಕಬೇಡ. ಕೆಚ್ಚದೆಯಿಂದ ನಿನ್ನಂತ ಉಪ್ಪು ತೆಗ್ಗಗಳ ಯೌವನ ಜೊತೆ ಕಾಮಲೀಲೆ ಆಡಬೇಕೆನ್ನೋದು ಈ ಪೃಥ್ವಿರಾಜನ ಹೆಬ್ಬಯಕೆ.
ಈ ನಿನ್ನ ಹೆಪ್ಪಲಿಕೆಯು ಈ ಜನ್ಮದಲ್ಲಿ ಸಾಧ್ಯವೇ ಇಲ್ಲ ಮಿಸ್ಟರ್ ಪೃಥ್ವಿರಾಜ್. ಹೆಣ್ಣಂದ್ರೆ ನಿಮ್ಮಂತ ಕಾಮುಕರ ಕೈವಶ ಎಂದು ತಿಳಿದಿರುವೆಯೋ? ಹೆಣ್ಣು ಒಲ್ದರೆ ನಾರಿ ಆಗ್ತಾಳೆ, ಮುನಿದರೆ ಮಾರಿ ಆಗ್ತಾಳೆ ಎಂದು ತಿಳಿಯದ ಮತಿಹೀನ ಗಂಡಸೆ, ದೂರ ಸರಿ ಆಚೆ.
ದೂರ ಸರಿ ಆಚೆ. ಏಯ್, ಗಂಡನ ಮನೆಯಿಂದ ತವರ ಮನೆಗೆ ಹೋಗುವ ಹೆಣ್ಣು ಇತ್ತಗ ಗಂಡನ ಮನೆ ಇಲ್ಲ, ಅತ್ತಗ ತವರ ಮನೆ ಇಲ್ಲ. ಕಾಲೇಜಿಗೆ ಹೋಗಿ ಬರ್ತಾರಂತ ಹೋದ ಹೆಣ್ಣು ಅತ್ತಗ ಕಾಲೇಜು ಇಲ್ಲ, ಅತ್ತಗ ಪಾರ್ಕ್ ಇಲ್ಲ. ಕೈಗೆ ಸಿಕ್ಕಿರುವ ಹಣ್ಣನ್ನು ಮೇಲೆ ಕೇಸುವ ಬಂಡನಲ್ಲ ಈ ಪೃಥ್ವಿರಾಜ. ಸಿಕ್ಕ ಹಣ್ಣನ್ನು ಕಚ್ಚಿ ಕಚ್ಚಿ ತಿನ್ನಬೇಕನ್ನದೇ ಈ ಪ್ರಳಯ ಅಂತಕ್ಕಂಥ ಅಂಬಲದ ಹಠ.
ಹಂಬಲದ ಆಟ ಕಚ್ಚಿ ಕಚ್ಚಿ ತಿನ್ನುವುದಕ್ಕೆ ಇದೇನು ರೋಡಿನಲ್ಲಿ ಬೆಳೆದ ಹಣ್ಣಲ್ಲ ಮಿಸ್ಟರ್ ಪೃಥ್ವಿರಾಜ್. ಮಾನವಂತರ ಮನೆತನದ ಹೆಣ್ಣು ಕಚ್ಚಿ ಕಚ್ಚಿ ತಿನ್ನಲಿಕ್ಕೆ ಬಂದಿದ್ದೆ ಆದ್ರೆ ಈ ನಿನ್ನ ಹಲ್ಲನ್ನು ಕಿತ್ತು ಬರುತ್ತಾರೆ ನನ್ನ ಮಾವಂದಿರು, ಹುಷಾರಾಗಿರು.
ಮಾನವಂತರ ಮನೆತನದ ಹೆಣ್ಣು, ಮಾನವಂತರ ಮನೆತನದ ಹೆಣ್ಣುಗಳೇ, ಮಾಡಬಾರದ ಕೆಲಸ ಮಾಡುತ್ತಿರುವಾಗ ನಿನ್ನದೇನಿ ಕಲಿಯೋದಗ ಮಹಾ ಮಂದೆಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಅಂಗಿ ಬಿಚ್ಚಿ ಬೆತ್ತಲ ಮಾಡಿ ರತಿಕೀಡೆ ಆಡುವ ಬಂಡ ಜನರು ಎಷ್ಟಿದ್ದಾರೆ ಈ ನಿನ್ನ ಹಾಳ ಸಮಾಜದಲ್ಲಿ. ಅಷ್ಟೇ ಯಾಕೆ, ಸೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದವನ ಹತ್ತಿರ ದಡ್ಡ ತಲೆದಿಂದ ಹೋಗಿ ತನ್ನ ಶೀಲವನ್ನು ಬರಿದ ಮಾಡಿಕೊಂಡು ಬಂದು ಬಂಡ ರಂಡರಷ್ಟೆಲ್ಲ ಈ ನಿನ್ನ ಗರಿತಿಯ ಸಮಾಜದಲ್ಲಿ. ಒಟ್ಟಿನಲ್ಲಿ ನಿನ್ನ ಗರಿತಿಯಾದರೇನು, ಸೂಳೆ ಆದರೇನು, ಬಂಗಾರದ ಹೆಂಡತಿ ಮನೆಯಲ್ಲಿದ್ದರು ಬಣ್ಣದ ಹೆಣ್ಣಿಗೆ ಮರಳಾಗಿ ತನ್ನ ಸರ್ವ ಆಸ್ತಿಯನ್ನು ಹಾಳು ಮಾಡಿಕೊಂಡು ಬಂದು ಬಣ್ಣ ಗಂಡರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸಾಕ ಇನ್ನು ಬೇಕಾ ಈ ನಿನ್ನ ಮಾನವಂತರ ಮನೆತನದ ವ್ಯತ್ಯಾಸಗಳು?
ತೂ ಪಾಪಿ, ಈ ನಿನ್ನ ವಿಕಾರ ಮನಸ್ಸಿನ ಹೊಲಸು ಬಾಯಿಂದ ಈ ರೀತಿ ಮಾತನಾಡ್ತಾ ಇರ್ವೆಲ್ಲ, ಅದನ್ನು ಕೇಳಿ ಈ ನನ್ನ ಮನಸ್ಸನ್ನು ಗಲೀಜು ಮಾಡ್ಕೊಳ್ಳಾರೆ. ನೋಡಿ ಮಿಸ್ಟರ್, ಇವಳು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸುವ ಸೂಳೆ ಅಲ್ಲವೋ? ನಾನು ಗರತಿಯ ಹೆಣ್ಣು ಹೆಣ್ಣು.
ಗರತಿ ಗರತಿ ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರು ಮತ್ತೊಬ್ಬ ಗಂಡನಿಗೆ ಸೆರಗಾಸಿ ಗರ್ಭವತಿಯಾಗಿ ಬಂದು ಗಂಡನಿಗೆ ಗರ್ಭ ನಿಂದಿ ಅಂತ ಹೇಳಿ ಹೇಳಿ ಊರಿಗೆಲ್ಲ ಸಿಹಿ ಸಿಹಿ ಊಟ ಹಾಕ್ಸುವ ಗರತಿ ಸೋಗಿ ರಂಡನ ಎಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಒಟ್ಟಿನಲ್ಲಿ ನೀನು ಗರತಿಯಾದರೇನು, ಸೂಳೆಯಾದರೇನು, ಬಾಚಿ ಲಾಭ.
ಏ, ಮೊಟ್ಟೆ ಬೇಡ, ದೂರ ಸರಿ ಆಚೋ ಕಿರಾತಕ. ನನ್ನ ಹತ್ತಿರ ಬಂದಿದ್ದೆ ಆದ್ರೆ ಈ ನಿನ್ನ ಕರ್ಮವನ್ನು ಅಳಿಸಿ ನನ್ನನ್ನು ಕಾಪಾಡುವುದಕ್ಕೆ ಆ ದೇವರು ಯಾರನ್ನಾದ್ರೂ ಕಳಿಸೇ ಕಳಿಸುತ್ತಾನೆ.
దేవుడు ಎಕ್ಕಡ ನಿನ್ನ దేవుడు? ದೇವರು ಬರುವ ಜಾಗ ಅಲ್ಲ ಡಾರ್ಲಿಂಗ್. ಇಂಥ ದೊಡ್ಡ ಬೆದರಿಕೆ ಎದುರವಲ್ಲ ಈ ಪೃಥ್ವಿರಾಜ. ಬಾ ಡಾರ್ಲಿಂಗ್, ಮೈ ಕಮಾನ್.
ಅಯ್ಯೋ, ಯಾರಾದ್ರೂ ಕಾಪಾಡಿ, ಕಾಪಾಡಿ.
ಅಣ್ಣ ಸರ್, ಸರಿಯಪ್ಪ, ನೀವು ಇಲ್ಲಿ ವೈರ್ ಕನೆಕ್ಷನ್ ಬಿಡ್ತೀರಿ ಇಲ್ಲ? ತುಳಿದು.